ಹಲೋ ಎವ್ರಿವಾನ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮನೆ ಗೃಹ ಪ್ರವೇಶದ ರಾತ್ರಿಯ ಪೂಜೆಗಳು ಯಾವ ರೀತಿಯಾಗಿತ್ತು ಅನ್ನೋದನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡ್ತೀರಾ? ಲಾಸ್ಟ್ ವಿಡಿಯೋದಲ್ಲಿ ನಾನು ಮಧ್ಯಾಹ್ನ ಒಂದು 3 ಗಂಟೆವರೆಗೂ ವ್ಲಾಗನ್ನು ಶೇರ್ ಮಾಡಿದ್ದೆ. ಅದಾದಮೇಲೆ ಅತ್ತೆ ಮಾವ ಬಂದರು. ಅವರು ಬರ್ತಾ ಒಂದಷ್ಟು ಐಟಮ್ಸನ್ನು ತೊಗೊಂಬಂದಿದ್ರು. ನಾನು ಅವ್ರಿಗೆ ಹೇಳಿದ್ದೆ, ಅಂದರೆ ಈ ಗೋಮೂತ್ರ ಆಗಿರ್ಬೋದು, ಮತ್ತು ಗರಿಕೆ ಹುಲ್ಲಾಗಿರ್ಬೋದು, ಮತ್ತು ಸಗಣಿ ಆಗಿರ್ಬೋದು, ಒಂದೆರಡು ಪೀಠಗಳಾಗಿರ್ಬೋದು, ಇವನ್ನೆಲ್ಲ ತೊಗೊಂಬರೋದಕ್ಕೆ ಹೇಳಿದ್ವಿ. ಅವನ್ನೆಲ್ಲ ತೊಗೊಂಬಂದಿದ್ರು. ಅದನ್ನೆಲ್ಲ ತೆಗೆದು ಎತ್ತಿಟ್ಕೊಂಡು ಅದಾದಮೇಲೆ ಇನ್ನು ಸಂಜೆಗೆ ಅಡುಗೆ ಮಾಡಬೇಕಲ್ವ ಅಂದರೆ ನಾನು ಪೂಜೆಗೆ ಹೋಗಿ ಕುತ್ಕೊತೀನಿ. ಅದಾದಮೇಲೆ ಇವರು ಹುಡ್ಕಾಡ್ಕೊಂಡು ಅಡುಗೆ ಮಾಡೋದು ಯಾಕೆ ಅಂತಂದ್ಬಿಟ್ಟು ನಾನೇ ಒಂದು ಸ್ವಲ್ಪ ಟೊಮೊಟೊ ಬಾತನ್ನು ಮಾಡಿಟ್ಟೆ. ಆಮೇಲೆ ನಾನೀಗ ಸಂಜೆ ಒಂದು 6 ಗಂಟೆ ಮೇಲೆ ಸ್ನಾನ ಮಾಡ್ಕೊಂಡು ಬಂದು ಹಾಗೆ ನಾನು ಸ್ಯಾರಿ ಉಟ್ಕೊಂಡ್ಬಿಟ್ಟೆ. ಯಾಕಂದರೆ ಪುರೋಹಿತರು ಅದೊಂದು ಐಟಮು ಇದೊಂದು ಐಟಮು ಅಂತ ಕೇಳ್ತಾ ಇರ್ತಾರೆ, ಅವ್ರಿಗೆ ಎತ್ತಿ ಎತ್ತಿ ಕೊಡಬೇಕಾಗುತ್ತೆ. ಹಾಗಾಗಿ ನಾನು ಆವಾಗಲೇ ಸ್ಯಾರಿ ಉಟ್ಕೊಂಡು ಇವಾಗ ದೇವ್ರ ಮಂಟಪದಲ್ಲಿ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ. ಈ ಮಂಟಪದಲ್ಲಿ ದೇವ್ರ ಫೋಟೋಸನ್ನು ಇಟ್ಟು ಇದೇ ಲಾಸ್ಟ್ ಪೂಜೆಯನ್ನು ಮಾಡೋದು. ಅದಾದಮೇಲೆ ನಮ್ಮ ಮನೆಯಲ್ಲಿ ದೇವ್ರ ಮನೆಯಲ್ಲಿ ಪೂಜೆ ಮಾಡ್ತೀನಿ. ಈ ಮಂಟಪದಲ್ಲಿ ಪೂಜೆ ಮಾಡೋದು ಇದೇ ಲಾಸ್ಟು. ಇನ್ನು ಈ ಮಂಟಪದಲ್ಲಿ ನಾನು ಪೂಜೆ ಮಾಡೋದಿಲ್ಲ. ಹಾಗೆ ಈ ಮನೆ ಕೆಲಸಗಳಲ್ಲಿ ಮತ್ತು ಗೃಹ ಪ್ರವೇಶದ ಪ್ರಿಪ್ರೇಷನ್ ಕೆಲಸಗಳಲ್ಲಿ ನನಗೆ ನಾನೇ ರೆಡಿ ಆಗೋದಕ್ಕೇ ನನಗೆ ಟೈಮ್ ಇಲ್ಲ. ಹಾಗಾಗಿ ನಾನು ತುಂಬ ಅಂದರೆ ತುಂಬ ಸಿಂಪಲ್ಲಾಗೇ ರೆಡಿ ಆಗಿದ್ದೀನಿ. ನನಗೇನು ಮುಖ್ಯ ಅಂತಂದರೆ ಪೂಜೆಗಳು ಚೆನ್ನಾಗಾಗಬೇಕು, ಪೂಜೆಗಳು ನಿರ್ವಿಘ್ನವಾಗಿ ಆಗಬೇಕು ಅನ್ನೋದೊಂದೇ ನನ್ನ ಆಸೆ. ಅದು ಬಿಟ್ಟರೆ ನನಗೆ ಮೈಂಡಲ್ಲಿ ಇನ್ನೊಂದೇನೂ ಇಲ್ಲ. ನನಗೆ ಪೂಜೆಗಳು ಚೆನ್ನಾಗಾದರೆ ಸಾಕಪ್ಪ ಅನ್ನೋದೊಂದೇ ನನಗೆ ಆಸೆ ಇತ್ತು ಅಷ್ಟೇ. ಆಮೇಲೆ ಇನ್ನೊಂದೇನು ಹೇಳಬೇಕು ಅಂತಂದರೆ, ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಾವ ತುಂಬ ಅಂದರೆ ತುಂಬಾ ಸ್ಟ್ರಿಕ್ಟು. ಅವ್ರಿಗೆ ಕೆಲಸಗಳನ್ನು ನೀಟಾಗಿ ಮಾಡಬೇಕು. ನಾನೇನಾದರೂ ಒಂದು ವೇಳೆ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದ್ದೀನಿ ಅಂತಂದರೆ ಅವರು ಮುಖಾಮೂರ್ತಿ ನೋಡದೆ ಚೆನ್ನಾಗಿ ನನ್ನ ಬೈತಾರೆ. ಹಾಗಾಗಿ ನಾನು ಅವ್ರ ಕೈಯಲ್ಲಿ ಯಾಕೆ ನಾನು ಬೈಸ್ಕೊಳ್ಬೇಕು ಅಂತಂದ್ಬಿಟ್ಟು ನಾನು ಕೆಲಸಗಳ ಕಡೆ ತುಂಬ ಅಂದರೆ ತುಂಬಾ ಗಮನ ಕೊಡ್ತೀನಿ. ಅದು ಬಿಟ್ಟರೆ ನಾನು ಬೇರೆ ಕಡೆ ಗಮನ ವಹಿಸೋದಕ್ಕೆ ಹೋಗೋದಿಲ್ಲ. ನಾನೇನು ನನ್ನನ್ನು ನಾನೇ ಹೊಗಳ್ಕೊಳ್ತಾ ಇಲ್ಲ. ಮುಂದಿನ ವೀಡಿಯೋಗಳಲ್ಲಿ ನೀವೇ ನನ್ನನ್ನು ನೋಡ್ತೀರಾ, ನಾನು ಯಾವ ರೀತಿಯಾಗಿ ಸಿಂಪಲ್ಲಾಗಿ ರೆಡಿಯಾಗಿದ್ದೆ. ಏನಕ್ಕೂ ನನಗೆ ಟೈಮ್ ಇಲ್ಲ. ಮೊದಲು ನನ್ನ ಕೆಲಸಗಳನ್ನು ಮಾಡಬೇಕು, ಮೊದಲು ಪೂಜೆ ಎಲ್ಲ ನೀಟಾಗಿ ಆಗಬೇಕು, ಅದೊಂದೇ ನನಗೆ ಗಮನ ಅಂತ ಇದ್ದಿದ್ದು. ಒಬ್ಬೊಬ್ಬರ ಮನೆಯಲ್ಲಿ ಅತ್ತೆ ಮಾವ ಒಂದೊಂದು ಥರ ಇರ್ತಾರೆ. ನಮ್ಮ ಮನೆಯಲ್ಲಿ ನಮ್ಮ ಅತ್ತೆ ಮಾವ ಯಾವ ರೀತಿಯಾಗಿದ್ದಾರೋ ಅವ್ರಿಗೆ ನಾನು ಅಡ್ಜಸ್ಟ್ ಆಗಿದ್ದೀನಿ ಅಷ್ಟೇ. ನಾನು ಅವ್ರಿಗೆ ಅಡ್ಜಸ್ಟ್ ಮಾಡಿಕೊಂಡು ನಾನು ಅವ್ರಿಗೆ ಒಳ್ಳೆ ಸೊಸೆಯಾಗಿ, ನನ್ನ ಗಂಡನಿಗೆ ಒಳ್ಳೆ ಹೆಂಡತಿಯಾಗಿ, ನನ್ನ ಮೈದುನನಿಗೆ ನಾನು ಒಳ್ಳೆ ಅತ್ತಿಗೆಯಾಗಿ ಇಷ್ಟು ಸಂಸಾರವನ್ನು ನಿಭಾಯಿಸ್ಕೊಂಡು ಹೋದರೆ ಸಾಕು. ಇದರಿಂದ ನಮ್ಮಪ್ಪ ಅಮ್ಮಗೆ ಮತ್ತು ನನ್ನ ತಮ್ಮಗೆ ಒಳ್ಳೆ ಹೆಸರು ಬರುತ್ತೆ ಅಂತಂದ್ಬಿಟ್ಟೆ ನಾನು ಎಲ್ಲನೂ ತಾಳ್ಮೆಯಿಂದ ನಿಭಾಯಿಸ್ಕೊಂಡು ಹೋಗ್ತಾ ಇರ್ತೀನಿ. ಇವತ್ತು ಪದ್ಮಕ್ಕ ಅವರು ವಿಡಿಯೋ ಹಾಕಿದ್ದಾರೆ. ಅವರೇ ಖುದ್ದಾಗಿ ಬಂದು ನಮ್ಮ ಮನೆಯ ವಾತಾವರಣವನ್ನು ನೋಡಿದ್ದಾರೆ. ಅವರೇ ಹೇಳಿದ್ದಾರೆ ನಮ್ಮ ಅತ್ತೆ ಮಾವ ಒಂದು ಸ್ವಲ್ಪ ಸ್ಟ್ರಿಕ್ಟಾಗೇ ಇರೋದವರು.
ನೆಕ್ಸ್ಟ್ ಈಗ ಇಲ್ಲಿ ನೋಡ್ತಾ ಇರ್ಬೋದು, ಒಂದು ಕಡೆ ಪುರೋಹಿತರು ನಮ್ಮ ಮನೆ ದೇವರನ್ನ ಕೂರಿಸಿ ಪೂಜೆಗಳಿಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ನನಗೆ ದೇವ್ರ ಮನೆಯಲ್ಲಿ ದೇವ್ರ ಫೋಟೋಸನ್ನು ಇಟ್ಟು ನಿಮ್ಮ ಮನೆ ದೇವರಿಗೆ ದೀಪಗಳನ್ನು ಹಚ್ಬಿಟ್ಟು ಬನ್ನಿ ಅಂತ ಹೇಳಿದ್ರು. ಹಾಗಾಗಿ ನಾನಿಲ್ಲಿ ದೇವ್ರ ಮನೆಯಲ್ಲಿ ಎಲ್ಲ ರೆಡಿ ಮಾಡಿಕೊಂಡು ಇವಾಗ ಮನೆ ದೇವ್ರಿಗೆ ದೀಪವನ್ನು ಹಚ್ತಾ ಇದ್ದೀನಿ. ಹಾಗೆ ನನ್ನ ಕಡೆಯಿಂದ ಒಂದು ಟಿಪ್ಸ್ ಏನು ಅಂತಂದರೆ, ನಾವು ರೆಂಟೆಡ್ ಮನೆಯಲ್ಲಿ ಇರಲಿ ಹಾಗೆ ಲೀಸ್ ಮನೆಯಲ್ಲಿ ಇರಲಿ, ನಾವು ಆ ಮನೆಗಳನ್ನು ಖಾಲಿ ಮಾಡ್ಕೊಂಡು ಬರಬೇಕಾದ್ರೆ ಆ ಮನೆಯಲ್ಲಿ ನಾವು ದೀಪನ ಹಚ್ಬಿಟ್ಟು ಆಮೇಲೆ ಬಂದು ನಾವು ಹೊಸ ಮನೆಯಲ್ಲಿ ದೀಪವನ್ನು ಹಚ್ಬೇಕಂತೆ. ಅದೇ ನಮಗೆ ಒಂದು ಒಳ್ಳೆಯದಾಗೋದು ಅಂತ ಹೇಳ್ತಾ ಇರ್ತಾರೆ. ಹಾಗಾಗಿ ನಾನು ಪ್ರತಿ ಸಲನೂ ಇದೇ ರೀತಿಯಾಗಿ ಮಾಡ್ತಾ ಇದ್ದೀನಿ. ಇದು ನಮ್ಮ ಸ್ವಂತ ಮನೆ ಬಂದು ನಮಗೆ 4ನೇ ಮನೆಯಾಗಿದೆ. ಫಸ್ಟು ನಾವು ರೆಂಟೆಡ್ ಮನೆಯಲ್ಲಿ ಒಂದು 2 ಇಯರ್ಸ್ ಇದ್ವಿ, ಅದಾದಮೇಲೆ ಲೀಸ್ ಮನೆಯಲ್ಲಿ ಒಂದು 3 ಇಯರ್ಸ್ ಇದ್ವಿ. ಅದಾದಮೇಲೆ ಈ ಮನೆ ಪಕ್ಕದಲ್ಲಿ ರೆಂಟೆಡ್ ಮನೆಯಲ್ಲಿ ಒಂದು 3 ಮಂತ್ಸ್ ಇದ್ವಿ. ನನ್ನ ರೆಗ್ಯುಲರ್ ವೀವರ್ಸ್ಗೆ ಗೊತ್ತಿರುತ್ತೆ, ಆ ಮನೆಯಿಂದನೂ ನಾನು ವೀಡಿಯೋಸನ್ನು ಮಾಡ್ತಾ ಇದ್ದೆ. ಇವಾಗ ನಾವು ಫೈನಲಿ ನಾವೊಂದು ಸ್ವಂತ ಮನೆಯನ್ನು ಮಾಡಿಕೊಂಡು ಇವಾಗ ಗೃಹ ಪ್ರವೇಶವನ್ನು ಮಾಡಿಕೊಂಡು ಬರ್ತಾ ಇದ್ದೀವಿ. ಹಾಗೆ ಇನ್ನು ಮುಂದಿನ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ನಾನು ರಾ ವಾಯ್ಸಲ್ಲೇ ಇಡ್ತೀನಿ, ಯಾಕಂದರೆ ಪುರೋಹಿತರೆಲ್ಲ ಮಂತ್ರಗಳು ಹೇಳ್ತಾ ಇದ್ರು. ಆ ಮಂತ್ರಗಳೆಲ್ಲ ನನಗೆ ಆ ವಾಯ್ಸ್ ಓವರ್ ಕೊಡೋದಕ್ಕೆ ಬರೋದಿಲ್ವಲ್ಲ, ಹಾಗಾಗಿ ನಾನು ರಾ ವಾಯ್ಸಲ್ಲೇ ಇಡ್ತೀನಿ. ಮಧ್ಯೆ ಮಧ್ಯದಲ್ಲಿ ಏನಾದರೂ ಮಾತಾಡಬೇಕು ಅಂತಂದಾಗ ಮಾತಾಡ್ತೀನಿ. ಈ ವಿಡಿಯೋಸ್ ಎಲ್ಲ ನನ್ನ ತಮ್ಮನೇ ಮಾಡಿಕೊಟ್ಟ ಪಾಪ. ನಾನು ಕೇಳಿದೆ ಅವನಿಗೆ, ಅವನು ಒಂದೇ ಕಡೆ ಇಟ್ಬಿಟ್ಟು ವಿಡಿಯೋಸನ್ನು ಮಾಡಿಕೊಟ್ಟಿದ್ದಾನೆ. ನಾವು ಕ್ಯಾಮ್ರಾಮ್ಯಾನ್ನ ಯಾರನ್ನೂ ಕರೆಸಲಿಲ್ಲ, ನಮ್ಮ ನೆನಪಿಗೋಸ್ಕರ ಆದರೂ ಇರಲಿ ಅಂತಂದ್ಬಿಟ್ಟು ಮೊಬೈಲಲ್ಲಿ ವಿಡಿಯೋಸ್ ಮಾಡಿಕೊಡು, ನಾನು ಲ್ಯಾಪ್ಟಾಪ್ಗೆ ಹಾಕ್ಕೊತೀನಿ ಅಂತ ಹೇಳಿದ್ದಕ್ಕೆ ಅವನು ಸುಮಾರು ಒಂದು ಎಲ್ಲ ಟೋಟಲಿ ನಮ್ಮ ಗೃಹ ಪ್ರವೇಶದ ವೀಡಿಯೋಸ್ ಎಲ್ಲ ಒಂದು 2 ಅವರ್ ಮಾಡಿಕೊಟ್ಟಿದ್ದಾನೆ. ನಾನೊಂದು 4 ವೀಡಿಯೋವರೆಗೂ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಪೂಜೆಗಳ್ದು ಹಾಕ್ತೀನಿ, ಅದಾದಮೇಲೆ ಯಾರ್ಯಾರು ಬಂದಿದ್ರು ಅಂತಂದ್ಬಿಟ್ಟು, ಅಂದರೆ ನನ್ನ ಫ್ಯಾಮ್ಲಿ ಮೆಂಬರ್ಸ್ನ ಯಾರನ್ನೂ ನಾನು ತೋರಿಸೋದಿಲ್ಲ. ಯೂಟ್ಯೂಬರ್ ನಮ್ಮ ಪದ್ಮಕ್ಕ ಇದ್ದಾರಲ್ಲ, ಅವ್ರು ಬಂದಿದ್ರು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದನ್ನು ಅದನ್ನು ಹಾಕ್ತೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸನ್ನು ಹಾಕಿ ಮುಗಿಸ್ಬಿಡ್ತೀನಿ, ಜಾಸ್ತಿ ವೀಡಿಯೋಸನ್ನು ನಾನು ಹಾಕೋದಿಲ್ಲ. ನೆಕ್ಸ್ಟ್ ಈಗ ನೋಡ್ತಾ ಇರ್ಬೋದು, ಈಗ ಪೂಜೆ ಎಲ್ಲ ಶುರುವಾಯಿತು. ಇನ್ನು ಮುಂದಿನ ಕ್ಲಿಪ್ಪಿಂಗ್ಸ್ ಎಲ್ಲ ರಾ ವಾಯ್ಸಲ್ಲೇ ಇರುತ್ತೆ.
ಯೋಪಾಂ ಪುಷ್ಪಂ ಭೇದ ಪುಷ್ಪವಾನ್ ಪ್ರಜಾವಾನ್ ವಶಮಾನ್ ಭವತಿ ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾನ್ ಪ್ರಜಾವಾನ್ ವಶಮಾನ್ ಭವತಿ ಯಃ ಏವಂ ವೇದ ಯೋಪಾಮಾಯತನಂ ಭೇದ ಆಯತನವಾನ್ ಸುಪ್ರತಿಷ್ಠಿತಮಸ್ತು. ಆವಾಹಿತ ದೇವತಾಭ್ಯೋ ನಮಃ. ರಂಗತ್ತೇನ ಕಲಶಾರಾಧನಂ ಕರಿಷ್ಯೆ. ಕಲಶಂ ಗಂಧಾಕ್ಷತ ತತ್ರ ಪುಷ್ಪೈರಭ್ಯರ್ಚ ಕಲಶಸ್ವರಸ್ಮಿನ್ನಿಧಾಯ ಕಲಶಸ್ಯ ಮುಖೇ ವಿಷ್ಣುಕಂಠೆ ರುದ್ರಸಮಾಸ್ಥಿತಃ ಮೂಲೆ ತತ್ವ ಬ್ರಹ್ಮಾದ್ಯಾರ್ಥಂ ದುರದಶೇಖರಕ ಗಂಗೆ ಜಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸರಸ್ವತೀಂ ಕುರು ಕಾವೇರಿ ತುಂಗಭದ್ರಾ ಲಕ್ಷ್ಮವೇಣ್ಯಾದಿಗೋಚಮೆ ಭಾಗೀರಥಿ ಕವಿತ್ಯಾ ಚ ವಂದಗಂಧಾ ಪ್ರಣೀತಿತ ದೇವತಾಃ ಓ ಭೂರ್ಭುವಸ್ವಃ ಓಂ ಏವಂ ಕಲಶೋದಕೇನ ಪೂಜಾದ್ರವ್ಯಾಣಿ ಏವಂ च सम्प्रोक्ष्य देवम् आत्मानं च सम्प्रोक्ष्य ये जलं सृज्य आदौ निर्विघ्नेन परिसमाप्त्यर्थं महागणपति प्रार्थनां करिष्ये। ॐ गणानां त्वा गणपतिगं हवामहे कविं कवीनामुपमश्रवस्तमं ज्येष्ठराजं ब्रह्मणां ब्रह्मणस्पद आनशृण्वन्नो दिविश्रीरसादनं महागणाधिपतये नमः। अनसाविष्णानम् आपोहिष्ठामयो भुवस्तान ऊर्ध्वे सदातन महेरणाय चक्षुषे यो वश्यवतमोरस तस्य वाजयते अनः उशतेरिव मातरः तस्मा अरङ्गमामवो यस्य क्षयाय जिन्वत आपो जनयता जनः। शुद्धोदकस्नानं समर्पयामि। नानाङ्घाचमण्यं समर्ಪಯಾಮಿ। ದೇವತಾಭ್ಯೋ ನಮಃ। ದೇವತಾಭ್ಯೋ ನಮಃ। ಹರಿದ್ರಾಚೂರ್ಣಂ ಸಮರ್ಪಯಾಮಿ। ಕುಂಕುಮಚೂರ್ಣಂ ಸಮರ್ಪಯಾಮಿ। ಅಕ್ಷತಾಂ ಸಮರ್ಪಯಾಮಿ। ಪುಷ್ಪೈ ಪೂಜಯಾಮಿ। ಒಂದೊಂದೊಂದು ಪೂಜೆ ಮಾಡಿ. ಸುಮುಖಾಯ ನಮಃ, ಏಕದಂತಾಯ ನಮಃ, ಕಪಿಲಾಯ ನಮಃ, ಗಜಕರ್ಣಿಕಾಯ ನಮಃ, ಲಂಬೋದರಾಯ ನಮಃ, ವಿಕಟಾಯ ನಮಃ, ವಿಘ್ನರಾಜಾಯ ನಮಃ, ದೇವತೆ ನಮಃ. ನಾನಾವಿಧ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ. ವನಸ್ಪತಿರಸ ತನ್ಹಾ ಗಂಧಾಢ್ಯೋ ಗಂಧವತ್ತಮಃ ಆಘ್ರೇ ಸರ್ವದೇವಾನಾಂ ಲೋಕೋಹ್ಯಂ ಪ್ರತಿಗುಚ್ಛತ ಯೋರಸಿ ಭೋರಸಿ ರನ್ನತಮಂಜೋಹತಮಿತ್ಯಾಹ. ದಿವ್ಯಧೂಪಮಾಘ್ರಾಪಯಾಮಿ. ಸಾಕ್ಷಾತ್ ಪ್ರತ್ಯಕ್ಷ ದೀಪಂ ದರ್ಶಯಾಮಿ. ನೈವೇದ್ಯಾರ್ಥೆ ಸಂಪ್ರೋಕ್ಷ್ಯ ಸರ್ವೋಪಚಾರ ಪೂಜಾಣಿ ಸಮರ್ಪಯಾಮಿ. ನೋಡಿ ತೋರಿಸಿ. ಪ್ರಾಣಾಯ ಸ್ವಾಹ, ಅಪಾನಾಯ ಸ್ವಾಹ, ವ್ಯಾನಾಯ ಸ್ವಾಹ, ಸಮಾನಾಯ ಸ್ವಾಹ, ಬ್ರಹ್ಮಣೇ ಸ್ವಾಹ. ಯಥಾತಾಭ್ಯೋ ನಮಃ. ಕದಲೀಫಲ ನೈವೇದ್ಯಂ ಸಮರ್ಪಯಾಮಿ. ಮನೋನ್ಮನಾಯ ನಮಃ. ತಾಂಬೂಲಂ ಸಮರ್ಪಯಾಮಿ. ಹಿರಣ್ಯಗರ್ಭಾಯ ನಮಃ. ಸುವರ್ಣಪುಷ್ಪದಕ್ಷಿಣಾನ್ ಸಮರ್ಪಯಾಮಿ. ಓಂ ಗಣಾನಾಂ ತ್ವಾ ಗಣಪತಿಗಂ ಹವಾಮಹೇ ಕವಿಂ ಕವೀನಾಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದ ಆನ ಶೃಣ್ವನ್ನೋ ದೇವಸ್ಯ ರಸಾದನಂ ಮಹಾಗಣಾಧಿಪತೇ ನಮಃ. ಆನಂದಕರ್ಪೂರಮಂಗಳ ನೀರಾಜನಂ ದರ್ಶಯಾಮಿ. ನೀರಾಜನಾಂತರಂ ಆಚಮನ್ಯ ಸಮರ್ಪಯಾಮಿ. ಆಚಮನ್ಯಾಂತರಂ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ದೇವತಾರಕ್ಷಾಂ ಧಾರಯಾಮಿ. ನಮಸ್ಕರೋಮಿ. ಹಂಗೆ ತಗೊಳ್ಳಿ, ಅಲ್ಲಿಂದ ತಗೊಳ್ಳಿ. ದೇವತಾಭ್ಯೋ ನಮಃ. ಆವಾಹಿತಾ ಪರಿವಾರ ಸಮೇತ ದೇವತಾಭ್ಯೋ ನಮಃ. ಸರ್ವೋಪಚಾರ ಪೂಜಾಮಿ ದೇವತಾಭ್ಯೋ ನಮಃ. ಸ್ವಸ್ತಿ ಪುಣ್ಯಾಹ ವಾಚನಂ ಕರಿಷ್ಯೆ. ದೇವತಾಭ್ಯೋ ನಮಃ. ಓಂ ಆಪಃ ಶುಭ ಆಪಃ ಸಂತೋ ಸೋಮನಸ್ಯ ಮಸ್ತು ಅಷಂಡಂಚಾಸ್ತು ಗಂಧಾಪಾಂತೋ ಸ್ವಮಂಗಲ್ಯಂಚಾಸ್ತು ಅಕ್ಷತಾಪಾಂತೋ ಆಯುಷ್ಯಮಸ್ತು ಯಾಮೆ. ಕೃಷ್ಣಮೂರ್ತಿ ದೇವತಾಭ್ಯೋ ನಮಃ. ಹರಿದ್ರಾ ದೇವತಾಭ್ಯೋ ನಮಃ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಆಹ್ಯನೆ ತೇ ಫರಾಯಣೆ ಧೂರ್ವಾರೋಹಂತ ಪುಷ್ಪಿಣಿ ಹೃದಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗುರಾಯುವೆ ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಬ್ರಾಹ್ಮೇ ನಮಃ. ದೇವತಾಭ್ಯೋ ನಮಃ. ವಾಸುರ್ಣಾವಾಹಯಾಮಿ. ಸ್ಥಾಪನ ನಮಃ. ಸ್ಥಾಪಯಾಮಿ ಪೂಜಯಾಮಿ. ಆವಾಹಿತ ವಾಸುರ್ಣದೇವತಾಭ್ಯೋ ನಮಃ. ನಾನಾವಿಧ ಪರಿಮಳಪತ್ರಪುಷ್ಪಾಣಿ ಸಮರ್ಪಯಾಮಿ. ದಿವ್ಯ ಧೂಪಂ. ಓಂ ವನಸ್ಪತಿರಸೋತ್ಪನ್ನಃ ಗಂಧಾಢ್ಯೋ ಗಂಧೋತ್ತಮಃ ಆಘ್ರೇ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ದಿವ್ಯಧೂಪಮಾಘ್ರಾಪಯಾಮಿ. ಸಾಕ್ಷಾತ್ ಪ್ರತ್ಯಕ್ಷದೀಪಂ ದರ್ಶಯಾಮಿ. ನೈವೇದ್ಯಾರ್ಥೆ ಸಂಪ್ರೋಕ್ಷ ಪ್ರೋಕ್ಷ ಪರಿಶಿಕ್ಷ ಪ್ರಾಣಪುಂಡರೇಕ. ಹಾಗೆ ಕೈ ಇಟ್ಕೊಳ್ಳಿ ಸರ್. ದೀಪ. ಓಂ ಆಪಃ ಶಿವಾ ಆಪಸ್ಸಂತೋ ಸೋಮನಸ್ಯ ಮಸ್ತು ಅಸ್ಯಂತರಶ್ಚಂತಸ್ತು ಸಂವತ್ಸರೇಣ ಸ್ವಸ್ತಿ ಅಸ್ಮಿನ್ ದೇವತಾಭ್ಯೋ ನಮಃ. ಆವಾಹಿತ ಇತಿ ಸಂಕಲ್ಪ್ಯ.
ಸ್ವಾಮಿ, ನಾವಿಬ್ರು ಕರೆಕ್ಟಾಗಿ ಕೂತಿದ್ದೀವಾ?
ಹ್ಞೂ, ಕರೆಕ್ಟ್.
ಅಲ್ಲ, ಪೂಜೆ ಆದಮೇಲೆ ಕೇಳ್ತಾರೆ.
ದೇವತಾಭ್ಯೋ ನಮಃ. ಹಿಂಗೆ ಇಟ್ಕೊಳ್ಳಿ ಸರ್. ಬಲಗೈ ಮೇಲೆ ಇಟ್ಕೊಳ್ಳಿ. ನೀವು ಈ ಕಡೆ ಇಟ್ಕೊಳ್ಳಿ, ನೀವು ಈ ಕಡೆ ಇಟ್ಕೊಳ್ಳಿ. ಬಲಗೈ ಮೇಲೆ ಇಟ್ಕೊಳ್ಳಿ ಈ ಥರ. ಹಾಂ, ಹಂಗೆ ಹೇಳ್ಕೊಳ್ಳಿ. ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವತಾ ಉದ್ದಿಶ್ಯ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಪೂರ್ವಕ ಮಹಾಲಕ್ಷ್ಮಿ ಪೂಜಾ ಆಂಚ ಕರಿಷ್ಯೆ.
ಶುಭೆ ಶೋಭನೆ ಮುಹೂರ್ತೆ ಅದ್ಯ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವತಾ ಉದ್ದಿಶ್ಯ ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವತಾ ಪ್ರೀತ್ಯರ್ಥಂ ಕಲ್ಪೋಕ್ತ ಪ್ರಕಾರೇಣ ಪೂರ್ವಕ ಮಹಾಲಕ್ಷ್ಮಿ ಪೂಜಾ ವಾಂಛ ಕರಿಷ್ಯೆ.
ನಮಸ್ಕಾರ ಮಾಡ್ಕೊಂಡು ದೇವತಾಭ್ಯೋ ನಮಃ ಇತಿ ಸಂಕಲ್ಪ್ಯ. ದೇವತಾಭ್ಯೋ ನಮಃ. ಓಂ ಭದ್ರಂಕರ್ಣೇ ವಿಷ್ಣುಹ್ಯಾಮ ದೇವಾಃ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ ಶ್ರೀರಂಗೈಃ ಸುಷ್ಠುವಾಗಂಸಸ್ತನೂಭಿಃ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮಿಂದನಾಂ ಮೃತ್ಯೋರ್ಮುಕ್ಷೀಯಮಾಮೃತಾಃ ತ್ರಂಗತ್ವೇನ ದೇವತಾಭ್ಯೋ ನಮಃ. ತದೇವ ಲಗ್ನಂ ಸುದಿನಂ ತದೇವ ತಾರಾಫಲಂ ಚಂದ್ರಫಲಂ ತದೇವ ವಿದ್ಯಾಫಲಂ ದೇವಲಂ ತದೇವ ಲಕ್ಷ್ಮೀಪದೇತೇಹಂ ಗ್ರೀಗಂ ಸ್ವಾಮಿ ಕಲಶಯೋಃ. ಲಕ್ಷ್ಮೀನಾರಾಯಣಾಭ್ಯಾ ನಮಃ. ಉಮಾಮಹೇಶ್ವರಾಭ್ಯಾ ನಮಃ. ವಾಣಿಹಿರಣ್ಯಗರ್ಭಾಭ್ಯಾ ನಮಃ. ಸಜೀಪುರಂದರಾಭ್ಯಾ ನಮಃ. ಅರುಂಧತಿ ವಶಿಷ್ಠಾಭ್ಯೋ ನಮಃ. ಇಟ್ಕೊಳ್ಳಿ. ಮೂರು ಸಲ ನೀರು ಹಾಕಿ ರಂಗತ್ವೇನ ಲಕ್ಷ್ಮೀಕಲಶೋದಕೇನ ಶಾಂತಿರಸ್ತು ಪುಷ್ಟಿರಸ್ತು ವೃದ್ಧಿರಸ್ತು ಅವಿಘ್ನಮಸ್ತು ಆಯುಷ್ಯಮಸ್ತು. ದೇವತಾಭ್ಯೋ ನಮಃ. ಬಲಗೈ ಇಟ್ಕೊಳ್ಳಿ, ಎಡಗೈ ಇಟ್ಕೊಳ್ಳಿ, ಇದು ಎತ್ಕೊಳ್ಳಿ. ಪ್ರಾಚ್ಯಾಂ ದಿಶಿ ದೇವಾಯ ಪ್ರಾಚ್ಯಾಂ ದಿಶಿ ದೇವಾ ಋತುಜೋ ಮಾರ್ಜಯಂತಾಂ ಉದೀಚ್ಯಾಂ ಮಾರ್ಜನ ನಮಃ. ಪೂರ್ವಾಯಾಂ ಮಾರ್ಜನ ನಮಃ. ಆ ಕಡೆ ಹಿಂದಕ್ಕೆ, ಹಿಂದ್ಗಡೆಗೆ. ದೇವತಾಭ್ಯೋ ನಮಃ. ಉದರಾಯಾಂ ಮಾರ್ಜನ ನಮಃ. ಕೆಳಗಡೆಗೆ ಮೇಲಕ್ಕೆ ನೋಡಿ. ಊರ್ಧ್ವಾಯಾಂ ಮಾರ್ಜನ ನಮಃ. ಏತೇಭ್ಯೋ ಬ್ರಾಹ್ಮಣೇಭ್ಯೋ ನಮಃ. ನಾನಾಗೋತ್ರೇಭ್ಯಃ ನಾನಾನಾಮಭ್ಯಃ. ಬಿಡಿ.
ಯಪ್ಪ.
ಆವಾಹಿತ ದೇವತಾಭ್ಯೋ ನಮಃ.
ಯಾರು ಮುತ್ತೈದೆಯರು.
ಬನ್ನಿ.
ಇಲ್ಲಿ ಹೋಮದ ಕುಂಡಕ್ಕೆ ಅರ್ಶಿನ ಕುಂಕುಮ ಇಡ್ತಾ ಇರೋದು ನಮ್ಮತ್ತೆ, ಅಲ್ಲಿ ನಿಂತಿರೋರು ನಮ್ಮಮ್ಮ.
ನಾರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್.
ಹಾಕ್ರಿ ಅದನ್ನು.
ಇತ್ಯಗ್ನಿಂ ಪ್ರತಿಷ್ಠಾಪ್ಯ ಅಜ್ಞಾನೈನ ಪಾತ್ರಯೋಃ
ಅವ್ರ ಅರ್ಶಿನ ಕೊಡಮ್ಮ, ಕೊಡಮ್ಮ,
ಅಜ್ಞಾನೈನ ಪಾತ್ರಯೋಃ ಅಕ್ಷತೋದಕಂ ನಿನೀಯ ಅಗ್ನಿಮಿತ್ವಾ ಚತ್ವಾರಿ ಶೃಂಗೇತಿ ಮೂರ್ತಿಂ ಧ್ಯಾತ್ವಾ ಚತ್ವಾರಿ ಶೃಂಗಾತ್ರಯೋಃ ಸಪಾಧಾತಿರ್ಶೀರ್ಷೆ ಸಪ್ತಾಸ್ಸಾಸೋಹಸ್ಯ ತ್ರಿಧಾಪದೋಷವೋರೋರವೇಟೆ ಮಹೋ ಓಮರ್ಚ್ಯಾಮಾವಿವೇಶ ಸಪ್ತಾಷ್ಟಾಶೃಂಗ ಸಪ್ತಜಿಹ್ವೋಧಿಶೀರ್ಷಿಕಃ ವಿವಾಪಸನವದನ ಸುಖಾಶೇನ ಸ್ವಾಹಾ ದಕ್ಷಿಣೆ ಪಾರ್ಶ್ವೇ ದೇವೀಂ ವಾಮೇಂ ಸದಾ ತದಾ ಬಿಭ್ರದಕ್ಷಿಣಾಸ್ತೆ ಸ್ವಶೇಕ್ಷಿಮನ್ನಾಂ ಚರೋಪತಪಾತ್ರಂ ಚ ಧಾರಯನ್ನ ಮೇಷಾರೂಢೋಚಡಾಬದ್ಧೋ ಗೌರವರ್ಣೋ ಮಹಾದ್ಯುತಿಃ ಧೂಮಧ್ವಜಂ ಲೋಹಿತಾಕ್ಷ ಸಪ್ತಾಶ ಸರ್ವಕಾಮದಂ ದೇವಮಾತ್ಮಾ ದೇವಾಜಮಾನಶೇಷಪ್ರತ್ಯನ್ಮುಖಾಃ ಶಿಷ್ಯತೆ ವಿಶ್ವತೋಮುಖಃ ಹೇ ಅಗ್ನೆ ಪ್ರಾಣ್ಮುಖೋ ದೇವ ವಿಘ್ನೇಶ್ವರ ದೇವಾಭಿಮುಖೋ ಭವ. ಆಜ್ಯಪಾತ್ರೇಣಿ ದಾಯ ಆಜ್ಯಂ ವಿಲಾಪ್ಯ ಅಜ್ಞಾನೈನ ಪಾತ್ರಯೋಃ ದೇವತಾಭ್ಯೋ ನಮಃ.
ಹಾಕ್ಬಿಡಮ್ಮ. ಬೇಕಾದ್ರೆ
ಸ್ವಾಹ. ಏಕಂ ದ್ವೇ ಇಬ್ರು ಹಾಕೊಳ್ಳಿ.
ಇಬ್ಬರು ಹಾಕೋದು, ಬಟ್ಟೆ ಇಬ್ಬರು.
ಏಕಂ ದ್ವೇ ತ್ರೀಣಿ ಚತ್ವಾರಿ ದಕ್ಷಿಣೆ ತಸ್ಮ ಪ್ರದೇಶೆ ಸೋಮಾಯ ಸ್ವಾಹ. ಏಕಂ ದ್ವೇ ತ್ರೀಣಿ ಚತ್ವಾರಿ ಮಧ್ಯೆ ಶ್ರೀ ಅಗ್ನಯೇ ಸ್ವಾಹ. ಮಧ್ಯೆ ಶ್ರೀ ಅಗ್ನಯೇ ಇದನ್ನ ಮಮ ಯಥೋಪದೇಶಂ ಪ್ರಧಾನಾಹುದಾಜ್ಯೇಷು ಅವಿಹಾರ್ಯ.
ನಮಸ್ಕಾರ ಮಾಡಿ ಹೂವು ಕೊಟ್ಬಿಡಿ.
ನಮಸ್ಕಾರ ಮಾಡಿಕೊಂಡು ಹೂವು ಅಷ್ಟೇ. ದೇವತಾಭ್ಯೋ ನಮಃ. ಅತಃ ಪ್ರಥಮತಃ ಮಹಾಗಣಪತಿ ದೇವತಾ ವಾಸ್ತುರಾಕ್ಷೋಘ್ನ ದೇವತಾ ಹೋಮಾಂಚ ಕರಿಷ್ಯೆ.
ನೋಡಿ, ಮೂರು ಬೆರಳಿನಾಗೆ ಎತ್ಕೊಬೇಕು, ಮೂರು ಬೆರಳು.
ಇಷ್ಟೇ. ಇದು
ಹ್ಞೂ
ಹಂಗೆ ನಾನು ಹಾಕ್ತೀನಿ, ಅವಾಗ ನೀವು ಹಾಕ್ಬೇಕು.
ಸ್ವಾಹ ಅಂದಾಗ ಅವ್ರು ಹಾಕಿದಾಗ ನೀವು ಹಾಕಬೇಕು.
ಸ್ವಾಹ ಅಂದಾಗ ದೇವತಾಭ್ಯೋ ನಮಃ. ನೂತನ ನವಾಘಾರ ಗೃಹ ಪ್ರವೇಶ ಸಾಂಗದಾಸಿ ದೇವತಾಭ್ಯೋ ನಮಃ. ಆವಾಹಿತ ಪ್ರಥಮತಃ ಮಹಾಗಣಪತಿ ದೇವತಾ ಹೋಮೇ ವಿನಿಯೋಗಃ. ಮನಸ್ಸಿನಲ್ಲಿ ಮಹಾಗಣಪತಿ ಪ್ರಾರ್ಥನೆ ಮಾಡ್ಕೊಳ್ಳಿ. ದೇವತಾಭ್ಯೋ ನಮಃ.
ಅಲ್ವಾ?
ಓಂ ಗಣನಾಹಂತ್ವಾ ಗಣಪತಿ ಗಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನ ಶೃಣ್ವನ್ ಅಕಿ ಸೇದಸಾದನ ಸ್ವಾಹ ಅಕಿ ಸ್ವಾಹ.
ಹಲೋ ರಾಘವ, ಹಾಂ, ಯಾರೋ ಗುರು
ಮಹಾಗಣಪತ್ಯಾಗದನ್ನ ಮಮ ಉಯ್ಯಮಾನಂ ಹವ್ಯಜಾತಂ ತತ್ತತ ದೇವಾರ್ಪಣಮಸ್ತು.
ಸ್ವಾಹ. ಓಂ ಗಣಾನಾಹಂ ತ್ವಾ ಗಣಪತಿಗಂ ನಮಾಮಹೇ ಕವಿಂ ಕವೀನಾಪಮಷ್ಟವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಃ ನ ಶೃಣ್ವನ್ನೋತಿಭಿಃ ಸೀರಸಾದನದ್ವಸ್ವಾಹ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ನಮಃ ಪ್ರಮದಪತಯೇ ನಮಸ್ತೆ ಸುಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೆ ಶಿವಸುತಾಯ ಶ್ರೀವರದಮೂರ್ತಯೇ ನಮೋ ನಮಃ ಸ್ವಾಹ. ಓಂ ಹ್ರೀಂ ಕ್ಲೀಂ ಕ್ಲೋಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ಪಶುವಾನಾಯ ಸ್ವಾಹ ಸ್ವಾಹ. ಓಂ ಶ್ರೀಂ ಕ್ಲೀಂ ಕ್ಲೀಂ ಕ್ಲೋಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ಪಶುವಾನಾಯ ಸ್ವಾಹ ಸ್ವಾಹ. ಓಂ ಶ್ರೀಂ ಕ್ಲೀಂ ಕ್ಲೀಂ ಕ್ಲೋಂ ಗಂ ಗಣಪತಯೇ ವರವರದ ಸರ್ವಜನಂ ಮೇ ಪಶುವಾನಾಯ ಸ್ವಾಹ ಸ್ವಾಹ. ಓಂ ಶ್ರೀಭ್ಯಃ ಸರ್ವೇಭ್ಯಃ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ಸ್ವಾಹ. ಅಘೋರೇಭ್ಯೋ ಅಘೋರೇಭ್ಯೋ ಘೋರಘೋರತರೇಭ್ಯಃ ಸರ್ವೇಭ್ಯಃ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ಸ್ವಾಹ. ಅಘೋರೇಭ್ಯೋ ಅಘೋರೇಭ್ಯೋ ಘೋರಘೋರಧರೇಭ್ಯಃ ಸರ್ವೇಭ್ಯಃ ಸರ್ವೇಭ್ಯೋ ನಮಸ್ತೆ ಅಸ್ತು ರುದ್ರರೂಪೇಭ್ಯಃ ಸ್ವಾಹ. ಓಂ ತತ್ಪುರುಷ
ಆ ತಟ್ಟೆ ಹಾಂ, ಇದು ತಟ್ಟೆ.
ಇದ ನೀರಿದೆ,
ಹಾಂ,
ಬೇಕಾ ಸ್ವಾಮಿ ತಟ್ಟೆ?
ಬೇಡ, ಇದೆ ಅದೇ ತಗೊಳ್ಳಿ,
ತಾಂಬೂಲ.
ಅದೇ ತೆಗೆದುಬಿಡಿ ವಿಡಿಯೋದಲ್ಲಿ ಹೇಳ್ತೀನಿ. ದೇವತಾಭ್ಯೋ ನಮಃ ವಾಹಿತಾತಃ ಬಲಿಂಚ ದೇವತಾಭ್ಯೋ ನಮಃ ಪೂರ್ಣಾಹುತಿ ದೇವತಾಭ್ಯೋ ನಮಃ. ಓಂ ಸರ್ವೋಪಚಾರ ಪೂಜಾಣಿ ಸಮರ್ಪಯಾಮಿ.
ತೋರಣ ಕಟ್ಬೋದು ಇವಾಗ.
ಆವಾಹಿತ ದೇವತಾ ತೋರಣ ಕಟ್ಬಿಡುವ ಬಿಡಿ.
ತೋರಣ ಕಟ್ಬಿಡಿ.
ದೇವತಾಭ್ಯೋ ನಮಃ ಸರ್ವೋಪಚಾರ ಪೂಜಾಣಿ ಸಮರ್ಪಯಾಮಿ.
ದೇವ್ರ ಮನೆಗೊಂದು, ಇಲ್ಲೊಂದು,
ಓಕೆ ಕೊಡಿ,
ಇಲ್ಲಪ್ಪ.
ಅದಿದು ಭತ್ತದ ತೋರಣ ಕಟ್ಟೋದು.
ತಗೊಳ್ಳಿ. ಅರ್ಶನ ಪೂಜೆ ಮಾಡಿ, ಅರ್ಶನ
ಎರಡು ಇದು, ಅದು ಎರಡು ಕಟ್ಟಿ.
ಹೌದಾ?
ಹಾಂ, ಕಟ್ಟಿ ಕಟ್ಟಿ
ಪೂರ್ಣಾವಧಿ ಮಹಾಲಕ್ಷ್ಮೀ ದೇವತಾಭ್ಯೋ ನಮಃ. ಹರಿದ್ರಾಚೂರ್ಣಂ ಸಮರ್ಪಯಾಮಿ. ಕುಂಕುಮಚೂರ್ಣಂ ಸಮರ್ಪಯಾಮಿ. ಅಕ್ಷತೋರ್ಣಾಹುತೇಃ.
ಇಟ್ಕೊಳ್ರಿ, ಇಟ್ಕೊಳ್ಳಿ,
ಓಂ ಯಾ ಫಲನೇರ್ಯಾಃ ಫಲಾ ಪುಷ್ಪಾಯಾಶ್ಚ ಬಗ್ಬಿಡಿ
ಫಸ್ಟ್ ಇದು ಕಟ್ಟಿಡಿ.
ಕೊಟ್ಬಿಡಿ.
ಯಾಶ್ಚ ಪುಷ್ಪಿಣೇಃ ಬೃಹಸ್ಪತಿ ಪ್ರಸೂತಾಸ್ತಾನೋ ಮುಂಚಂತು ವಮ್ಮಸಃ. ಧ್ರುವಂತೆ ರಾಜ ವರುಣ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂಧಾರಯತಾಂ ಧ್ರುವಂತಿ ಪೂರ್ಣಾವಧಿ ಮುಹೂರ್ತ ಶುಭ ಮುಹೂರ್ತ.
ಈಗ ನೈಟ್ ಪೂಜೆಗಳೆಲ್ಲ ಮುಗೀತು. ಪೂಜೆಗಳೆಲ್ಲ ಚೆನ್ನಾಗಿ ಮಾಡಿಕೊಟ್ರು, ನಿರ್ವಿಘ್ನವಾಗಿ ಪೂಜೆಗಳೆಲ್ಲ ಆಯಿತು. ಆ ಪೂಜೆಗಳು ಈ ರೀತಿಯಾಗಿ ಚೆನ್ನಾಗಿ ಆಗಬೇಕು ಅಂತಂದರೆ ಇದ್ರ ಹಿಂದೆ ಕೆಲಸಗಳಿದೆ ಅಲ್ವಾ, ಪ್ರಿಪ್ರೇಷನ್ ಕೆಲಸಗಳು, ಅದಂತೂ ನಾವು ಪರ್ಫೆಕ್ಟಾಗಿ ಮಾಡಿಕೊಂಡ್ರೆ ಪೂಜೆಗಳೆಲ್ಲ ನೀಟಾಗಿ ಚೆನ್ನಾಗಿ ಬರುತ್ತೆ. ಇನ್ನು ವಿಡಿಯೋ ಸ್ಟಾರ್ಟಿಂಗಲ್ಲಿ ನಮ್ಮ ಅತ್ತೆ ಮಾವ ಬಗ್ಗೆ ಹೇಳ್ತಾ ಇದ್ನಲ್ವ, ಅವರು ತುಂಬ ಅಂದರೆ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾರೆ.
ಆದರೆ ಕೆಲಸಗಳಲ್ಲಿ ಏನಾದರೂ ಒಂದು ಸ್ವಲ್ಪ ಎಡವಟ್ಟು ಮಾಡಿದ್ದೀನಿ ಅಂತಂದರೆ ಅಷ್ಟೇ ಚೆನ್ನಾಗಿ ಬೈತಾರೆ. ಹಾಗಾಗಿ ನಾನು ಕೆಲಸಗಳು ನೀಟಾಗಿ ಮಾಡಿದ್ದೀನಿ, ಒಳ್ಳೆ ಗೃಹಿಣಿಯಾಗಿ ನಾನು ನಡ್ಕೊಂಡಿದ್ದೀನಿ ಅಂತಂದರೆ ಅವರು ಅಷ್ಟೇ ಒಳ್ಳೆ ಅತ್ತೆ ಮಾವ ರೀತಿಯಾಗಿ ನನ್ನನ್ನು ನೋಡ್ಕೊಳ್ತಾರೆ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಮೇನ್ ಡೋರ್ಗೆಲ್ಲ ನಾವು ಈ ರೀತಿಯಾಗಿ ಹೂಗಳನ್ನು ಹಾಕಿದ್ದೀವಿ. ಹಾಗೆ ಇಲ್ಲಿ ನೋಡ್ತಾ ಇರ್ಬೋದು, ನಾವು ನಮ್ಮನೆ ದೇವ್ರು ಬಂದ್ಬಿಟ್ಟು ಲಕ್ಷ್ಮೀ ನರಸಿಂಹಸ್ವಾಮಿ ಅವರನ್ನು ಈ ರೀತಿಯಾಗಿ ನಾವು ಅಲಂಕಾರ ಮಾಡಿ ಕೂರಿಸಿದ್ದೀವಿ. ತುಂಬ ಚೆನ್ನಾಗಿ ಪೂಜೆ ಎಲ್ಲ ನಡೀತು. ನನಗೆ ತುಂಬ ಅಂದರೆ ತುಂಬಾ ಸಂತೋಷ ಆಯಿತು, ಪೂಜೆಗಳೆಲ್ಲ ಚೆನ್ನಾಗಾಯಿತು ಅಂತಂದ್ಬಿಟ್ಟು. ಇದು ಬೆಳಗ್ಗೆಗೆ ವಾಸ್ತು ಪೂಜೆಗೆ ಎಲ್ಲ ಇವಾಗೆ ರಂಗೋಲಿ ಹಾಕಿ ಇಟ್ಟಿದ್ದಾರೆ. ನನಗಂತೂ ಗೃಹ ಪ್ರವೇಶದ ಹಿಂದಿನ ದಿನವೂ ನನಗೆ ಸರಿಯಾಗಿ ನಿದ್ದೆ ಇಲ್ಲ, ಒಂದು 2 ಅವರ್ ಮಲಗಿದ್ದೀನಿ. ಅದಾದಮೇಲೆ ಗೃಹ ಪ್ರವೇಶದ ದಿನವೂ ಅಷ್ಟೇ 1-2 ಅವರ್ ಮಲಗಿದ್ದೀನಿ ಅಷ್ಟೇ. ಕಣ್ಣು ಕೆಳಗಡೆ ಎಲ್ಲ ಡಾರ್ಕ್ ಸರ್ಕಲ್ ಅನ್ನೋದು ತುಂಬ ಅಂದರೆ ತುಂಬಾ ಬಂದ್ಬಿಟ್ಟಿತ್ತು. ನೆಕ್ಸ್ಟ್ ಇವಾಗ ಇಲ್ಲಿ ನೋಡ್ತಾ ಇರ್ಬೋದು, ದೇವ್ರ ಮನೆಯನ್ನು ನಾವು ಈ ರೀತಿಯಾಗಿ ಅಲಂಕಾರವನ್ನು ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ನನಗೆ ತುಂಬ ಇಷ್ಟ ಆಯಿತು. ನಾನು ಅಂದ್ಕೊಂಡೇ ಇರಲಿಲ್ಲ ನಮಗೆ ಈ ರೀತಿಯಾಗಿ ಒಂದು ಮನೆಯನ್ನು ದೇವ್ರ ಅನುಕೂಲ ಮಾಡಿಕೊಡ್ತಾನೆ ಅಂತಂದ್ಬಿಟ್ಟು. ದೇವರನ್ನು ನಂಬಿದ್ರೆ ನೋಡಿ ಯಾವತ್ತಿಗೂ ಅಷ್ಟೇ ಕೈ ಬಿಡೋದಿಲ್ಲ ಅನ್ನೋದಕ್ಕೊಂದೇ ಸಾಕ್ಷಿ ಇದು. ನೆಕ್ಸ್ಟ್ ಹಾಗೆ ಬೆಳಗ್ಗೆ ಹಾಲುಕ್ಸೋದಕ್ಕೆ ಈಗಲೇ ಒಲೆಯನ್ನು ಇಟ್ಟಿಗೆಗಳೆಲ್ಲ ಇಟ್ಟು ಒಂದು ಸ್ವಲ್ಪ ಎಮ್ ಸ್ಟ್ಯಾಂಡ್ ಎಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದಾರೆ. ಇನ್ನು ಬೆಳಗ್ಗೆ ಪೂಜೆಗಳೆಲ್ಲ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಇಷ್ಟ ಆಗಿದ್ರೆ, ಮೋಟಿವೇಶನ್ ಅನಿಸಿದರೆ please do like, share, comment and subscribe to my channel. Thank you for watching my video. Have a nice day. Bye.